Welcome back to Jenny's little world YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತಿನ ಟಾಪಿಕ್ ಕೋಳಿಗಳು ಯಾವ ಥರ ಕಾವಿಗೆ ಬರ್ತವೆ ಅಂತ ಇವುಗಳ ವಿಷಯವಾಗಿ ನಾನು ನಿಮಗೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಹಾಗೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಇನ್ನಷ್ಟು ವಿಷಯಗಳು ನಿಮಗೆ ನೋಟಿಫಿಕೇಷನ್ ಆಗಿ ಬರುತ್ತದೆ. ಈ ಕೋಳಿಗಳು ಯಾವ ಥರ ಕಾವಿಗೆ ಬರ್ತವೆ ಅಂದರೆ, ಅವುಗಳು ಅವುಗಳ ಮೊಟ್ಟೆಗಳು ಖಾಲಿ ಆದ ಮೇಲೆ ಅವು ಒಂದು ಕಡೆ ಬಂದುಬಿಟ್ಟು ಸುಮ್ಮನೆ ಕೂತ್ಕೊಂಡಿರ್ತವೆ, ಬಟ್ ಮೊಟ್ಟೆಗಳು ಇಡುವುದಿಲ್ಲ. ಆ ಟೈಮಲ್ಲಿ ನಮಗೆ ಗೊತ್ತಾಗಬೇಕು ಅದು ಕಾವಿಗೆ ಬಂದಿದೆ ಅಂತ. ಆಮೇಲೆ ಅಲ್ಲೇ ಕೂತಲ್ಲೇ ಕೂತ್ಕೊಂಡಿರ್ತವೆ. ನನ್ನ ಒಂದು ಬ್ಯಾಚಿನಲ್ಲಿ ಈ ಕೋಳಿ ಇದೆಯಲ್ಲ, ಆಲ್ರೆಡಿ ಅದು ಮೊಟ್ಟೆ ಇಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಇದು ಅದರದ್ದೇ ಆದ ಮರಿಗಳು, ಆದರೂ ಅದು ಕುಗ್ತಾ ಇದೆ ನೋಡಿ ಯಾವ ಥರ ಅಂತ. ಯಾಕೆಂದರೆ ಮರಿಗಳನ್ನು ಹತ್ತಿರ ಸೇರಿಸೋದಿಲ್ಲ ಅವು. ಈ ಕೋಳಿ ಏನು ಅಂದರೆ ಮೊಟ್ಟೆ ಇಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ಹಾಗಾಗಿ ಆ ಮರಿಗಳನ್ನು ಸಪ್ರೇಟ್ ಮಾಡುತ್ತೆ. ಈ ಟೈಮಲ್ಲಿ ನಾವೇನು ಮಾಡಬೇಕು, ಮರಿಗಳನ್ನ ಸಪ್ರೇಟ್ ಮಾಡಿ ಇಲ್ಲ ಒಂದು ಜಾಲರಿ ಇರುತ್ತಲ್ಲ ಆ ಥರ ಇದರಲ್ಲೇ ಒಂದು ಕೂಡಿ ಹಾಕಿ, ಆಮೇಲೆ ಇಲ್ಲ ಅಂದರೆ ಹೊರಗಡೆ ನೀವು ಬೇಕಾದರೆ ಮೇಯಿಸ್ಕೋಬೋದು. ಇವಾಗ ಕೋಳಿಗಳು ಏನು ಅಂದರೆ ಒಮ್ಮೆ ಮೊಟ್ಟೆ ಇಡಲು ಶುರು ಮಾಡಿದ ದಿನದಿಂದ ಅವುಗಳಿಗೆ ಅಗತ್ಯವಾಗಿರುವ ಎಲ್ಲ ರೀತಿಯ ಕ್ಯಾಲ್ಶಿಯಂ, ವಿಟಮಿನ್ ಹಾಗೂ ಪ್ರೋಟೀನ್ ಮದ್ದುಗಳನ್ನು ಒಳ್ಳೆಯ ಆಹಾರದೊಂದಿಗೆ ಸರಿಯಾದ ಕ್ರಮವಾಗಿ ನೀಡಿದಾಗ ಮಾತ್ರ ಹೆಚ್ಚು ಫಲಭರಿತ ಮೊಟ್ಟೆಗಳನ್ನು ಕೋಳಿಗಳು ನೀಡ್ತವೆ. ಹಾಗೂ ಇಂತಹ ಮೊಟ್ಟೆಗಳಿಂದ ಹೊರಬಂದಂತಹ ಮರಿಗಳು ಹುಟ್ಟಿನಿಂದಲೇ ತುಂಬ ಆರೋಗ್ಯವಾಗಿ ಇರ್ತವೆ. ಹಾಗಾಗಿ ನಾವು ಅವುಗಳಿಗೆ ಒಳ್ಳೆಯ ಒಂದು ಆಹಾರವನ್ನು ಪ್ರೊವೈಡ್ ಮಾಡಬೇಕು. ಈಗ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಇದು ನನ್ನ ಕೋಳಿ ಕಾವಿಗೆ ಬಂದುಬಿಟ್ಟು ಮೊಟ್ಟೆ ಇದು ಕೂರಿಸಿದ್ದೀನಿ, ಇದಕ್ಕೆ ಕಾವಿಗೆ ಕೂರಿಸಿದ್ದೀನಿ. ಈ ಥರ ಗುರ್ರು ಗುರ್ರು ಅಂತ ಇರುತ್ತೆ, ಈ ಥರ ಸೌಂಡ್ ಮಾಡ್ತಾ ಇರುತ್ತೆ ನಾವು ಹತ್ತಿರ ಹೋಗಬೇಕಾದ್ರೆ. ಅವಾಗ ಗೊತ್ತಾಗಬೇಕು ಇದು ಕಾವಿಗೆ ಬಂದಿದೆ ಅಂತ. ಆ ಟೈಮಲ್ಲಿ ನಾವು ಅದಕ್ಕೆ ಕಾವಿಗೆ ಯಾವ ಥರ ಪ್ರೊಸೀಜರ್ ನೀವು ಫಾಲೋ ಮಾಡ್ತೀರ ನಾನು ನನ್ನ ವೀಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ದಯವಿಟ್ಟು ನೋಡ್ಕೊಳ್ಳಿ. ಆಮೇಲೆ ಈ ಥರ ಕಾವಿಗೆ ಕೂರಿಸಿ, ಇದು ನಂದು ದೊಡ್ಡ ಇದೊಂದು ತಳಿ, ಇದು ತುಂಬ ಅಂದರೆ ಇಪ್ಪತ್ತು ಇಪ್ಪತ್ತೊಂದು ಮೊಟ್ಟೆಗಳನ್ನು ಇಡುತ್ತೆ. ಇದು ನೋಡಿ ಎಷ್ಟು ಮೊಟ್ಟೆಗಳನ್ನು ಇಟ್ಟಿದೆ ಅಂತ. ಅಂದರೆ ಈ ಬ್ಯಾಚ್ ಬೇರೆ, ಈಗ ಒಂದು ನಾಲ್ಕೈದು ಬ್ಯಾಚ್ಗಳು ಇದ್ದಾವೆ ನನ್ನ ಹತ್ರ. ಇದು food ಅದ್ರದ್ದು ಮಲ್ಟಿಗ್ರೇನ್ ನಾನು ಪುಡಿ ಮಾಡಿ ಇಟ್ಟಿದ್ದೀನಿ. ಆಲ್ರೆಡಿ ಕೋಳಿಗಳೆಲ್ಲ ಬಂದುಬಿಟ್ಟು ಈ ಥರ ಮಾಡಿ ಇಟ್ಕೊಂಬಿಡಿ, ಅವುಗಳು ತನ್ನ ಪಾಡಿಗೆ ಬಂದುಬಿಟ್ಟು ಹೋಗ್ತವೆ. ಆಮೇಲೆ ಕಾವಿಗೆ ಇಡಬೇಕು, ಕಾವು ಕೂರಿಸ್ಬೇಕಾದ್ರೆ ಕೋಳಿಗಳಿಗೆ ಡಿಸ್ಟರ್ಬ್ ಆಗಬಾರ್ದು, ಆ ಥರ ನೋಡ್ಕೊಳ್ಳಿ. ಯಾಕಂದರೆ ಅವ್ರಿಗೆ ಡಿಸ್ಟರ್ಬ್ ಆದರೆ ಅವುಗಳು ಮರಿಗಳನ್ನು ಸರಿಯಾಗಿ ತೆಗೆಯುವುದಿಲ್ಲ. ನಾನು ಕೋಳಿಗಳನ್ನು ಅಲ್ಲೇ ಬಿಟ್ಬಿಡ್ತೀನಿ ಮೊಟ್ಟೆಗಳನ್ನ. ಆಮೇಲೆ ಫೈನಲ್ ಸಂಜೆ ಟೈಮಲ್ಲಿ ಎತ್ಕೊಂಡು ಬರ್ತೀನಿ. ನಂದು ಇದು ಎರಡನೇ ಬ್ಯಾಚ್ ಕೋಳಿಗಳು. ಒಂದು ಬ್ಯಾಚಿಗೆ ನಾನು ಕೂರಿಸಿದ್ದೀನಿ ಕಾವಿಗೆ, ಅದನ್ನು ನಿಮಗೆ ತೋರಿಸ್ತೀನಿ ಯಾವ ಥರ ಅಂತ. ನನಗೆ ಮೊಟ್ಟೆಗಳು ನೋಡಿ ಎಷ್ಟು ಸಿಕ್ಕಿದ್ದಾವೆ ಅಂತ.
ಕಾವಿಗೆ ಕುಳಿತ ನಂತರ ಇದು ಆಗಾಗ್ಗೆ ಎದ್ದು ಬರುವಾಗ ಅದಕ್ಕೆ ಕುಡಿಯುವ ನೀರಿನಲ್ಲಿ ಗ್ಲೂಕೋಸ್ ಮತ್ತು ಕ್ಯಾಲ್ಶಿಯಂ ಮದ್ದುಗಳನ್ನು ನೀರಿಗೆ ಬೆರೆಸ್ಬಿಡಿ. ಯಾಕೆ ಅಂದರೆ ಅವಳಿಗೆ ಅವುಗಳು ತುಂಬ ಕಾವು ಕೊಡಬೇಕಾಗುತ್ತೆ. ಅಂದರೆ ಟ್ವೆಂಟಿ ಸೆವೆನಿಂದ ತರ್ಟಿ ಡಿಗ್ರಿ ಸೆಲ್ಸಿಯಸ್ ಆ ಒಂದು ಉಷ್ಣತೆ ಅವರಿಗೆ ಕೊಡ್ತಾ ಇರ್ತವೆ. ಆ ಮರಿ ಅಂದರೆ ಮರಿಗಳು ಹೊರ ಬರಬೇಕು ಅಂದರೆ ಅಷ್ಟು ಉಷ್ಣತೆ ಇರುತ್ತೆ ಅವುಗಳಲ್ಲಿ, ಹಾಗಾಗಿ ಸುಸ್ತಾಗ್ಬಿಡ್ತವೆ. ನಾವೇನು ಮಾಡಬೇಕು, ಕರೆಕ್ಟಾಗಿ ಅವುಗಳಿಗೆ ಆಹಾರವನ್ನು ಒದಗಿಸಬೇಕು. ಈ ಕೇಜ್ ನೋಡಿ ನನಗೆ ಸಿಕ್ಕಿದ್ದು, ಅಂದರೆ ನಾನು ಕೋಳಿಗಳಿಗೆ ಕಾವಿಗೆ ಕೂರಿಸ್ಬೇಕು ಅಂತಲೇ ನಾನು ಇದನ್ನು ತೊಗೊಂಬಂದಿದ್ದೀನಿ. ನಿಮಗೇನಾದರೂ ಅಂಥದ್ದೇನಾದರೂ ಸಿಕ್ಕಿದರೆ ಯೂಸ್ ಮಾಡ್ಕೊಳ್ಳಿ. ಇದು ನೋಡಿ ನಾನು ಕಾವಿಗೆ ಕೂರಿಸಿರುವಂಥ ಕೋಳಿ. ನಾನು ಎಷ್ಟು ಸತಿ ಬಂದು ಹೋಗ್ತಿರ್ತೀನಿ, ಆದರೂ ನನಗೆ ಅದು ಗುರಾಯಿಸ್ಕೊಂಡೇ ಇದು ಕಚ್ಚಕ್ಕೆ ಬರುತ್ತೆ. ಯಾಕಂದರೆ ಅಷ್ಟು ಹಾಗೆ ಇರಬೇಕು, ಆವಾಗ ಮಾತ್ರ ನಿಮಗೆ ಈ ಕೋಳಿಗಳು ಕರೆಕ್ಟಾಗಿ ಮರಿಗಳನ್ನು ತೆಗಿತವೆ. ಅಂದರೆ ಅದು ಪ್ರೊಟೆಕ್ಟ್ ಮಾಡ್ತಿರುತ್ತೆ, ಅಂದರೆ ಬೇರೆ ಯಾವುದೇ ಹಾರ್ಮ್ ಆಗಬಾರ್ದು ನನ್ನ ಮೊಟ್ಟೆಗೆ ಅಂತ. ನೋಡಿ ಈ ಥರ. ಆಮೇಲೆ ನಿಮಗೊಂದು ವಿಷಯ, ನಾಟಿ ಕೋಳಿ ಮರಿಗಳಿಗೆ ಮೊದಲ ಅಗತ್ ಅತ್ಯಗತ್ಯವಾದ ಮದ್ದು ಹೆಂಟಿಯ ಬೆವರಿನ ಮೂಲಕ ಅವುಗಳಿಗೆ ಸಿಗುತ್ತಂತೆ. ಈ ವಿಷಯ ಎಂತ ಗೊತ್ತಾ, ಮರಿಗಳು ಫಸ್ಟ್ ವ್ಯಾಕ್ಸಿನ್ ಅವುಗಳ ಒಂದು ಬೆವರಿನಲ್ಲಿ ಅವುಗಳಿಗೆ ಸಿಗ್ತವೆ. ಹಾಗಾಗಿ ನಾವು ಅವುಗಳಿಗೆ ಒಂದು ಅಲ್ಲೇ ಈಗ ಎದ್ದು ಬ ಬರದೇ ಇರುವಂಥ ಕೋಳಿಗಳು ಇರ್ತಾವಲ್ಲ, ಆವಾಗ ನಾವು ಅವುಗಳಿಗೆ ಅಲ್ಲೇ ಗ್ಲೂಕೋಸ್ನ ನೀರನ್ನ ಸ್ವಲ್ಪ ಪ್ರೊವೈಡ್ ಮಾಡಿ. ಇದು ನೋಡಿ, ನಾನು ಟಿ ವಿ ಸ್ಟ್ಯಾಂಡನ್ನು ಉಪಯೋಗಿಸ್ಬಿಟ್ಟು ನಾನು ಕಾವಿಗೆ ಕೂರಿಸ್ತೀನಿ, ಯಾಕಂದರೆ ನನಗೆ ಅದು ಸ್ಟ್ಯಾಂಡ್ ಒಂದಿತ್ತು. ಹಾಗಾಗಿ ನೀವು ಬೇಕಾದರೆ ನಿಮಗೆ ಮನೆಗಳಲ್ಲಿ ಇಲ್ಲ ಅಂತ ಅಂದರೆ ಮಣ್ಣು ಮತ್ತು ಬೂದಿ ಇದೆಯಲ್ಲ, ಮರಳು ಅಥವಾ ಬೂದಿ ಆ ಥರನೂ ಆಗುತ್ತೆ. ಅದಕ್ಕೆ ಸ್ವಲ್ಪ ನೀಟಾಗಿ ಹರಡ್ಕೊಂಡ್ಬಿಟ್ಟು ಬೇಕಾದರೂ ನೀವು ಅದಕ್ಕೆ ಕೂರಿಸ್ಬೋದು ಕಾವಿಗೆ. ಕೋಳಿಗಳು ಒಂದೊಂದು ಕೋಳಿಗಳು ಹದಿನೈದು ಮೊಟ್ಟೆಗಳನ್ನು ಇಟ್ಬಿಟ್ಟು ಸ್ಟಾಪ್ ಮಾಡ್ತವೆ. ಒಂದೊಂದು ಕೋಳಿಗಳು ಏನು ಮಾತ್ರ ಇಪ್ಪತ್ತು ಇಪ್ಪತ್ತೊಂದು ಆ ಥರನೂ ಇಡ್ತವೆ. ನಂದು ಎರಡು ಕೋಳಿಗಳು ಮಾತ್ರ ಕರೆಕ್ಟಾಗಿ ಇಪ್ಪತ್ತು ಮೊಟ್ಟೆಗಳನ್ನು ಇಟ್ಬಿಟ್ಟು ಆಮೇಲೆ ಕಾವಿಗೆ ಬರ್ತವೆ. ಕಾವಿಗೆ ಬರಬೇಕಾದ್ರೆ ನಿಮಗೆ ಗೊತ್ತಾಗುತ್ತಲ್ಲ ಯಾವ ಥರ ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇಂಥ ಇನ್ಫಾರ್ಮೇಷನ್ ನಿಮಗೆ ಇನ್ನಷ್ಟು ಬೇಕಾದರೆ ನನಗೊಂದು ಲೈಕ್ ಕೊಡೋದನ್ನು ಮರೆಯಬೇಡಿ.